ಭಾರತ ಸರ್ಕಾರ ಸಪ್ತಾಹ ಎಪ್ಪತ್ತೆರಡನೇ ವರ್ಷದ್ದು ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ರಘುಪತ್ ರೆಡ್ಡಿ ಅವರೇ ನಮ್ಮ ಹಿರಿಯ ನಾಯಕರು ನಮ್ಮ ಪಕ್ಷದ ಅಧ್ಯಕ್ಷರು ನಾಲ್ಕು ಸಲ ಕೋಮಲ್ ನಿರ್ದೇಶಕರು ಹಾಗೂ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗಣ್ಣವರೇ ಅದೇ ರೀತಿ ನಮ್ಮ ಮಂಜಣ್ಣವರೇ ಬೈರೇಗೌಡಣ್ಣವರೇ ಗೋವರ್ಧನ್ ರೆಡ್ಡಿ ಅವರೇ ಮಂಜುನಾಥ್ ನಾಗರಾಜ್ ಮಂಜುನಾಥ್ ರೆಡ್ಡಿ ಅವರೇ ಶಂಕರ್ ಅವರೇ ಮತ್ತೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಮುಳ್ಳಿಗೌಡ್ರೆ ಈ ಸಂದರ್ಭದಲ್ಲಿ ನಮ್ಮ ಶಂಕರನ್ನವರು ಹೇಳ್ತಾ ಇದ್ರು ನಮ್ಮ ಮುಳಿಗೌರಳು ಹೇಳಿದರು ಈ ಸಹಕಾರದ ಬಗ್ಗೆ ಎಲ್ಲರೂ ಒಮ್ಮತವಾಗಿದ್ರೆ ಇದನ್ನೇನಾದರೂ ಬಲಪಡಿಸೋಕೆ ಸಾಧ್ಯ ಈ ರಾಜಕೀಯ ಬಿಟ್ಟು ಹಾಕ್ಬೇಕು ಮಿತ್ತ ಎಷ್ಟೇ ಸಪ್ತಾಹ್ಲು ಮಾಡಿದ್ರು ಏನು ಪ್ರಯೋಜನ ಆಗಲ್ಲ ಸುಮ್ಮನೆ ಕೂತ್ಕೋತಾರೆ ಬರ್ತಾರೆ ಮಾತಾಡ್ತಾರೆ ಹೋಗ್ತಾರೆ ಅಷ್ಟೇ ಅವರು ಬಹುಶಃ ಎಕ್ಸಾಂಪಲ್ ಹೇಳ್ತಾ ಇದ್ರು ಡಿ ಸಿ ಸಿ ಬ್ಯಾಂಕು ಡಿ ಸಿ ಸಿ ಬ್ಯಾಂಕು ಹತ್ತು ವರ್ಷಗಳ ಹಿಂದೆ ಕಂಪ್ಲೀಟು ಏನೂ ಇಲ್ಲದೆ ಬಿದ್ದೋಗಿತ್ತು ಒಬ್ಬರು ಕಾಣ್ತಾ ಇರ್ಲಿಲ್ಲ ಅಲ್ಲಿ ಬೀಗ ಹಾಕ್ಬಿಟ್ಟಿದ್ರು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋಗಿತ್ತು ಬಹುಶಃ ನಮ್ಮ ಇವರು ಹೇಳ್ತಿದ್ರು ನಮ್ಮ ಗೋವಿಂದ ಗೌಡರು ಅಧ್ಯಕ್ಷರಾದ ಮೇಲೆ ಪುನರ್ಜನ್ಮ ಕೊಟ್ಟಿರ್ತಕ್ಕಂಥದ್ದು ಅದು ಹೇಳ್ಬೇಕು ಅಂದ್ರೆ ನಾವು ಏನೋ ಹೇಳಿದ್ರೆ ಅವರು ಯಾವುದೋ ಕೇಳ್ಕೊತಾರೆ ಅಂತಾರೆ ಬಟ್ ಅವರು ಯಾರಿಗೂ ಲೋನ್ ಕೊಟ್ರು ಸಹ ನನಗೂ ಲೋನ್ ಕೊಟ್ಟಿದ್ರು ಫೋನ್ ನನಗೂ ಫೋನ್ ಏ ಎಮ್ ಐ ಹಂಗ ದುಡ್ಡು ಕ್ಷಮೆ ಕೂಡ ದುಡ್ಡು ಕಟ್ಟ ಬಸ್ತಾವ್ ಬೆಟ್ಟಿ ದುಡ್ಡು ಕಟ್ಟ ಬಸ್ತು ಅಂತ ಹೇಳ್ತಾ ಇದ್ದಾರೆ ನನ್ನ ಅನುಭವದಲ್ಲಿ ನಮ್ಮ ಬರ್ತಿದ್ರು ಯಾವುದೇ ರೀತಿ ಸುಮಾರು ನಾನು ಒಂದು ಕನಿಷ್ಠ ಒಂದು ಒಂದ್ ಐವತ್ತರವತ್ತು ಲಕ್ಷ ಕಟ್ಟಿರ್ತೀನಿ ಬಡ್ಡಿ ಆ ಬ್ಯಾಂಕ್ ಗೆ ಏನಪ್ಪಾ ನಮ್ ಇವ್ರು ಇಲ್ಲ ಇದಾರೆ ಒಂದ್ ಲಕ್ಷ ಬಡ್ಡಿ ಕಟ್ಟಿರ್ತೀನಿ ಬ್ಯಾಂಕ್ಗೆ ಯಾರ್ಗೇನು ಅವರು ಬಿಟ್ಟು ಕೊಡ್ತಾ ಇರಲಿಲ್ಲ ಪರವರ ಸ್ವಾರ್ಥಕ್ಕೆ ರಾಜಕೀಯ ಹುಟ್ಟಿಸಿ ಆ ಬ್ಯಾಂಕನ್ನ ಹಾಳು ಮಾಡಿ ಪಾಪ ರೈತರು ಎಷ್ಟೋ ಜನ ಈ ದಿನ ಯಾವ ಬ್ಯಾಂಕಲ್ಲಿ ಕೊಡದೇ ಇದ್ರು ಆ ಬ್ಯಾಂಕಲ್ಲಿ ರೈತರಿಗೆ ಕೊಡುವಂತ ಒಂದು ವ್ಯವಸ್ಥೆ ಆಗ್ತಾ ಇತ್ತು ಯಾಕಂತಂದ್ರೆ ನಾವೆಲ್ಲ ಮುಂದೆ ನೋಡ್ತಕ್ಕಂಥದ್ದು ಮುಖ್ಯವಾಗಿ ಹೆಣ್ಮಕ್ಳು ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು ಕೂಲಿ ಮಾಡಿರ್ತಕ್ಕಂಥ ಬಡವರು ಎಷ್ಟೋ ಜನ ಈ ಒಂದು ದಿನ ನಮ್ಮ ಶಂಕರನ್ನ ಹೇಳ್ದಂಗೆ ಆ ಚಾಪ ಗ್ಯಾರಂಟಿ ಹೆಣ್ಮಕ್ಳದಂತೂ ತಟ್ಟೆ ತಗ್ತದೆ ಬಹುಶಃ ಕರ್ಮ ಯಾರನ್ನು ಬಿಡೋಲ್ಲ ಕರ್ಮ ಅನ್ನೋದು ಅವ್ರ ಹಿಂದೆನೆ ಇರ್ತಾರೆ ಈ ನಿಟ್ಟಿನಲ್ಲಿ ನನಗೆ ಅದು ಅದನ್ನ ಮುಗಿಸಿದ್ರು ಆಮೇಲೆ ಡೈರಿ ಕೈ ಹಾಕಿದ್ರು ಆ ಡೈರಿ ಕೈ ಹಾಕಿದ್ದೆ ಇದು ಬಂತು ಇದಕ್ಕೂ ವಕ್ರ ಬಂತು ಅಂತ ನಾವು ಯಾಕಂತಂದ್ರೆ ಅದನ್ನ ಆರು ತಿಂಗಳು ಮತ್ತೆ ಅಂದ್ರೆ ಆರು ತಿಂಗಳು ಅವರು ಅಧಿಕಾರದಲ್ಲಿ ಇದ್ರಲ್ಲ ಅವ್ರ ಸರ್ಕಾರ ಇನ್ನೊಂದು ಮಂತೊಂದು ಇತ್ತು ಹಾಕ್ತಿರ್ಲಿಲ್ಲ ಬಟ್ ಅವನ್ ಕೆಲವೊಂದು ಈ ಒಂದು ಈ ಡಿಲಿಮಿಟೇಷನ್ ಮಾಡಿದ್ರಲ್ಲ ಅದು ಸರಿಪಡಿಸ್ಲಿಕ್ಕೋಸ್ಕರ ಒಂದು ನಾಲ್ಕೈದು ಆರು ತಿಂಗಳು ಪಾಪ ಕೊಟ್ಬಿಟ್ರು ಏನು ಅಡ್ಮಿನಿಸ್ಟ್ರೇಟರ್ ಕೊಟ್ಬಿಟ್ಟು ಆಡಲಿಲ್ಲ ಕರ್ಗೆ ಮತ್ತೆ ಅಲ್ಲಿ ಬಿಡ್ರಿ ಅಲ್ಲಿ ಮುಗಿದ ಕತೆ ಅದನ್ನು ಮುಗಿಸ್ಬಿಟ್ಟು ಮತ್ತೆ ಅವರ ಅಧಿಕಾರ ಇರೋದ್ರಿಂದ ಅದನ್ನು ಸ್ವಲ್ಪ ಮುನ್ನಡೆಸಿದಿಲ್ಲ ಅಂದ್ರೆ ಅದು ಮುಗೀತದ ಕತೆ ಅಷ್ಟರೊಳಗೆ ಆಗೋಗಿತ್ತು ಹದಿನೆಂಟು ಇಪ್ಪತ್ತು ಕೋಟಿ ಲಾಸ್ ಈ ಮಟ್ಟಕ್ಕೆ ಯಾಕಂದ್ರೆ ರಾಜಕಾರಣ ಮಾಡಬೇಕು ಯಾವುದಕ್ಕೆ ಮಾಡ್ಬೇಕು ಅದಕ್ಕೆ ಮಾಡಬೇಕು ಜನರ ಹತ್ರ ಜನರಿಗೋಸ್ಕರ ಬಡ ಜನರಿಗೋಸ್ಕರ ರಾಜಕಾರಣ ಮಾಡಕ್ ಹೋದ್ರೆ ಒಂದಲ್ಲ ಒಂದಿನ ಅದು ನಮಗೆ ಚಾಪ ತಟ್ಟೆ ತಟ್ಟತೆ ಆ ರಾಜಕಾರಣ ಟೈಮಲ್ಲಿ ಯಾರು ಬೇಕೋ ಅವ್ರು ಹಾಕ್ಸ್ಕೊಳ್ಳಿ ಆ ಟೈಮಲ್ಲಿ ಯಾರಾದ್ರೂ ರಾಜಕಾರಣ ಹೆಂಗಾದ್ರು ಮಾಡ್ಕೊಳ್ಳಿ ಜನರ ಸಮಸ್ಯೆಗಳು ಬಂದಾಗ ಅವ್ರಿಗೆ ನಾವು ಒಂದು ಕೋಡಿ ಅವ್ರಿಗೆ ಒಂದು ಸ್ಪಂದಿಸಿ ಕೆಲಸ ಮಾಡುವಂತ ಕೆಲಸ ಯಾರೇ ಮಾಡ್ಲಿ ಅವ್ರಿಗೆ ಉಳಿಗಾಲ ಇರುತ್ತೆ ರಾಜಕಾರಣದಲ್ಲಿ ಅಷ್ಟೇ ಈ ನಿಟ್ಟಿನಲ್ಲಿ ಎಲ್ಲರ ಒಂದು ಸಹಕಾರ ಇರೋದನ್ನೆಲ್ಲರನ್ನು ಮರಿ ಮುಂದಿನ ದಿನಗಳಲ್ಲಿ ಒಂದು ಡಿ ಸಿ ಸಿ ಬ್ಯಾಂಕ್ ವಿಚಾರ ಆಗಿರ್ಬೋದು ಎಲ್ಲಾ ಸಹಕಾರ ಸಂಘಗಳ ವಿಚಾರದಲ್ಲಿ ರಾಜಕಾರಣ ಬಿಟ್ಟು ಮಾಡಿದ್ರೆ ಒಳ್ಳೇದಂತ ಈ ಸಂದರ್ಭದಲ್ಲಿ ಹೇಳ್ತಾ ನೀನ್ ಇಲ್ಲಿ ಕಚನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದಿಸಿ ಮುಗಿಸಿದೀವಿ ಜೈನ್ ಜೈ ಕರ್ನಾಟಕ